बैठो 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 आराम से, ज़़ से दस, दस, तो बैठो फायरिंग कर रहे हैं वो लोग हाँ फायरिंग कर रहे हैं कुछ चोट है मेरे बाजू में बगल में था क्या ब्लड कहीं लगा चोट क्या बेटा अच्छा ठीक ठीक बैठू मैं कट कट पट्टी करता हूँ आपको अरे नहीं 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 हम लोग अरे हम लोग फौज हम लोग बैठो बैठो हम लोग फौज हैं बैठो, बैठो बैठो चलो अरे वाँगा। अरे, वाँगा। अरे हम लोग फौजी हैं कुछ नहीं करेंगे आपकी सेफ्टी के लिए आए हैं आपकी सेफ्टी के लिए आए हैं बैठो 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 आपकी सेफ्टी के लिए आए हैं हम इंडियन आर्मी हैं बैठो ये इंडियन आर्मी आप लोग कहाँ से आए हो कहाँ से आए आप लोग हैं आपके बच्चे कुछ नहीं करेंगे थोड़ा बताइए हुआ आए हैं बैठो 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 आप सेफ्टी के लिए आए हैं हम इंडियन आर्मी है बैठो ये इंडियन आर्मी हैं आप लोग कहाँ से आए हो कहाँ से आए आप लोग आपके बच्चे कुछ नहीं करेंगे थोड़ा बताइए हलो कति कुमार मार है नहीं नहीं बेटा शांत रहा हलो पानी पियो पानी हैदराबाद से अरे साथ में आपके हैदराबाद के हैं हैदराबाद आप बोले ना मुझे क्या बोलते भेलपुरी दी यहाँ पे बोला की है उसने उसको गोली मार दी नहीं टेंशन मत लो अब बेटा आप यहाँ पे रहो हम साथ में मैडम ये जो बही साहब है प्रेशर आप टेंशन मत लो हम बचा देगा कोई बात नहीं बेहतर ठीक है ठीक है हम बचा दे आप टेंशन मत लो मैं आ रहा हूँ मैं कहाँ पे आपका ये हजबेंड आप क्या हुआ इसको प्लीज, क्या हुआ डोंट ओके डोंट वरी यू ओके यू नीड ऑफ वाटर सर प्लीज, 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 प्लीज ನಿನ್ನೆ ಜಮ್ಮು ಕಾಶ್ಮೀರಲ್ಲಿ ನಡೆದ ಒಂದು ಅಟ್ಯಾಕ್ ಉಗ್ರರ ಅಟ್ಯಾಕ್ ಇಪ್ಪತ್ತೆಂಟು ಜನ ತೀರ್ಕೊಂಡರೆ ಆ ಅಟ್ಯಾಕಿಂದ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೈತಿ ಯಾಕೆ ನಾ ಈ ಮಾತು ಹೇಳ್ತಾ ಇದ್ದೀನಪ್ಪ ಅಂತಂದ್ರಿ ಒಂದು ಗವ್ವಯಿಂದ ಒಂದು ಏನಾದರೂ ದಾರು ಬಾಟೆ ತರಬೇಕಂದ್ರೆ ನಾವು ಚೆಕ್ ಪೋಸ್ಟು ಭಾಳ ಚೆಕ್ ಮಾಡ್ತಾರೆ ಹಂಗಿರುವಾಗ ಮೊದಲೇ ಡೇಂಜರ್ ಝೂನಲ್ಲಿದ್ದಂಥ ಜಮ್ಮು ಕಾಶ್ಮೀರ್ ಚೆಕ್ ಮಾಡಲಿಲ್ಲವಾ ಅವ್ರು ಉಗ್ರರು ಹೆಂಗೆ ಬಂದರು ಯಾವ ಒಂದು ಮಾರ್ಗದಿಂದ ಬಂದರು ಆವಾಗ ಸೆಕ್ಯೂರಿಟಿ ಇಲ್ಲಿತ್ತು ಒಂದು ಆರು ತರಬೇಕಂದ್ರೆ ಇಷ್ಟೊಂದು ಚೆಕ್ ಮಾಡ್ತಾರೆ ಆದರೆ ಅಲ್ಲಿಂದ ಉಗ್ರರು ಬರಬೇಕಂದ್ರೆ ಅಷ್ಟೆಲ್ಲ ಬುಲೆಟ್ ಹಾಕ್ಕೊಂಡು ಬಂದು ಕಿಡ್ಕೊಂಡು ಬರ್ತಾರಲ್ಲ ರೀ ಚೆಕ್ ಮಾಡೋಕ್ಕಾಗಲ್ವಾ ನಾನು ಡೈರೆಕ್ಟ್ ಕೇಳಕ್ಕೀನಿ ಮೋದಿ ಸರ್ಕಾರ ನಿಮ್ಮ ಓಟ್ ಇವಾಗ ಅಲ್ಲಿ ಇವಾಗಲ್ಲಿ ಏನಾಗ್ಯದ್ರಿ ಇದಕ್ಕೆ ನೀವು ಅವರು ಇಪ್ಪತ್ತೆಂಟು ಜನ ಸಾಯ್ ಹೊಡೆದ್ರೆ ಇವರು ಒಂದು ಇಪ್ಪತ್ತು ಜ ಇವರು ನಾಲ್ಕು ಜನಕ್ಕೆ ನೀವು ಸಾಯ್ ಬಿಡ್ತೀರಿ ನಾಲ್ಕು ಜನಕ್ಕೆ ಸಾಯ ಹೊಡೆದ್ರೆ ಹ್ಞೂ ಹ್ಞೂ ಏನು ಪ್ರಯೋಜನ ಇಲ್ಲ ರೀ ವಾಪಸ್ ಉಗ್ರರು ನಮ್ಮ ದೇಶಕ್ಕೆ ಹೆಜ್ಜೆ ಇಡಬೇಕಾದ್ರೂ ಥಿಂಕು ಕೂಡ ಮಾಡಬಾರ್ದು ಯೋಚನೆ ಕೂಡ ಮಾಡಬಾರ್ದು ಆ ರೇಂಜಿಗೆ ನಿಮ್ಮ ಒಂದು ದಾಳಿ ಇರಲಿ ಅಂತ ನಾನೊಬ್ಬ ಕನ್ನಡಿಗನಾಗಿ ಕೇಳ್ಕೊತಾ ಇದ್ದೀನಿ ಈ ವಿಡಿಯೋ ಮುಖಾಂತರ ಅವರ ಕಣ್ಣೀರು ಅವರ ಕೂಗು ಕೇಳೋರು ಯಾರೂ ಇಲ್ಲ ಏನು ರೀ ಸಣ್ಣ ಮಕ್ಕಳೆಲ್ಲ ಅವರೆಲ್ಲ ಪ್ಯಾಂಟ್ ಬಿಚ್ಚಿ ಪ್ಯಾಂಟ್ ಸುದಕ್ಕೆ ಹರಿದೋಗ್ಯಾರೆ ಸಣ್ಣ ಮಕ್ಕಳದೆಲ್ಲ ಪ್ಯಾಂಟ್ ಬಿಚ್ಚಿ ನೋಡಿ ಕುಂದು ಹಾಕ್ಲಕ್ಕ ಅದಕ್ಕೆ ಈ ಏನು ಮಾಡಬೇಕು ಈ ಒಂದು ಇಂಡಿಯಾ ಜನ ಯಾವ ಪ್ರವಾಸಿಗರ ಎಲ್ಲಿ ಹೋಗ್ಬೇಕು ಕಾಶ್ಮೀರ ಭಾಳ ಚಲೋ ಇರ್ತೈತಿ ನೋಡೋ ಪ್ಲೇಸ್ ಅಂತ ಹೋಗ್ತಾರೆ ಇವಾಗ ಕಾಶ್ಮೀರ ಅಲ್ಲ ಮನೆ ಬಿಟ್ಟು ಹೋಗ್ಬೇಕಾದ್ರೆ ನಂಜಿಗೆ ಬರ ರೀ ಇದು ನಮ್ಮ ಹಿಂದೂಗಳದು ಇದು ನಮ್ಮ ಇಂಡಿಯಾ ಇದು ನಮ್ಮ ಜನ ಎಲ್ಲಿಂದ ಯಾರೇ ಬರಲಿ ತುಂಬ ಸೆಕ್ಯೂರಿಟಿಯಿಂದ ತುಂಬ ಚೆಕ್ ಮಾಡಿ ಏನು ಎಂತ ಅಂತ ಯೋಚಿಸಿ ಒಳಗಡೆ ಬಿಡ್ರಿ ಇದು ನಮ್ಮ ಕಡೆಯಿಂದ ನಮ್ಮ ಒಂದು ಹಿಂದೂಗಳ ಸುರಕ್ಷಿತ ಕಡೆಯಿಂದ ನಿಮ್ಮ ಹತ್ರ ನಾವು ಕೇಳ್ಕೊತಾ ಇದ್ದೀವಿ ಜೈ ಭಾರತ